ಮತ್ತೆ ಬಹಿರಂಗವಾದ ಒಳ ಜಗಳ ಒಂದೇ ಪಕ್ಷದಲ್ಲಿನ ತಾತ ಮೊಮ್ಮಗನ ಜಗಳ ವೇದಿಕೆಯಲ್ಲೇ ಬಹಿರಂಗ ಹೌದು ವೀಕ್ಷಕರೇ ವಿಧಾನ ಪರಿಷತ್ ಸದಸ್ಯ ಮಾತನಾಡುತ್ತಿದ್ದಾಗಲೇ ವೇದಿಕೆಯಿಂದ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮದ ವೇಳೆ ಈ ಗಲಾಟೆ ನಡೆದಿದೆ ಶಾಸಕ ಹಂಪನಗೌಡ ಬಾದರ್ಲಿ ಮತ್ತು ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಒಳಜುಗಳ ಬಟಾ ಬಯಲಾಗಿದೆ ಪ್ರೋಟೋಕಾಲ್ ಉಲ್ಲಂಘನೆ ಮಾಡಿದ ಶಾಸಕರ ವಿಧಾನ ವಿಧಾನಪರಿಷತ್ ಸದಸ್ಯ ಅಸಮಾಧಾನಗೊಂಡಿದ್ದಾರೆ ತಮ್ಮ ಮುಖಂಡನನ್ನ ಬಿಟ್ಟು ಯೋಜನೆಗೆ ಚಾಲನೆ ನೀಡಿದ ಶಾಸಕರ ವಿರುದ್ಧ ಕಾರ್ಯಕರ್ತರು ಅಸಮಾಧಾನ ವ್ಯಕ್ತಪಡಿಸಿದ್ರು ಸಿಂಧನೂರು ಬಸ್ ಡಿಪೋ ಗೇಟ್ಗೆ ಬೇಗ ಜಡೆದು ಪ್ರತಿಭಟನೆ ನಡೆಸಿದ್ರು ಪ್ರತಿಭಟನೆಗೆ ಮಣೆದು ಕ್ಷಮಾಪಣೆ ಕೇಳಿದ ಡಿಪೋ ಮ್ಯಾನೇಜರ್ ಕಾರ್ಯಕ್ರಮದಲ್ಲಿ ಅಚಾತುರ್ಯ ನಡೆದಿದೆ ವಿಧಾನ ಸದಸ್ಯರ ಬಳಿ ಮಾತನಾಡುವ ಭರವಸೆಯನ್ನ ನೀಡಿದ್ರು ವರದಿ ವೆಂಕಟೇಶ್ ನಾಯಕ್ ಚಾಣಕ್ಯ ಎಕ್ಸ್ಪ್ರೆಸ್ ನ್ಯೂಸ್ ಬ್ಯೂರೋ ಸಿಂಧನೂರು दुगागारा <Es> दुर्गा ಅಂದ್ರೆ ಕರಿ ಹೋಗ್ಬಿಡ್ಬೇಕಾ ಅಂದ್ರೆ ಕರಿ ಅವಮಾನ ಮಾಡ್ಬೇಕಂತ ನಿಮ್ಮ ಆಗಿದ್ದು ವಿದ್ಯಾರ್ಥಿ ಅವರು ಎದ್ ಕರಿಬೇಕಂಗಿದ್ದಾಗ இங்க கிரிக்கெட் பண்ணி முடிங்க கிரிக்கெட் பண்ணிட்டு என்ன கேக்கறது மட்டும் மாட்டாதீங்க அண்ணா அவர் போறாரு ஒரு நிமிஷம் மாட்டறாரு அண்ணா இங்க ஒரு நிமிஷம் சைலன்ட் இருக்கணும் பாருங்க போறாரு சைலன்ட் એ 1 મિનિટ સાહેબ એ 1 મિનિટ સાહેબ

ವಿನಂತಿಕೊಳ್ಳೋದೇನೆಂದ್ರೆ ಈ ದಿನ ನಡೆದ ಒಂದು ಘಟನೆಗೆ ಈ ಒಂದು ಕೆಎಸ್ಆರ್ಟಿಯ ಡಿಪೋ ಈಗ ಆಲ್ರೆಡಿ ವಿಧಾನ ಪರಿಷತ್ ಸದಸ್ಯರ ಜೊತೆಗೆ ಮಾತಾಡಿದ್ದಾರೆ ಈಗೂ ಕೂಡ ಅವರು ಬರ್ತೀವಿ ಅಂತ ಹೇಳಿದ್ದಾರೆ ದಯವಿಟ್ಟು ಅವ್ರ ಜೊತೆ ಸಹಕರಿಸಿ ಈ ಒಂದು ಪ್ರತಿಭಟನೆಯನ್ನ ದಯವಿಟ್ಟು ಅವ್ರು ಮಾತಾಡೋರಿಗೆ ಯಾರು ಮಧ್ಯೆ ಮಾತಾಡ್ರಿ ಯಾಕಂದ್ರೆ ಅವರು ಒಬ್ಬ ಅಧಿಕಾರಿ ಅವರಿಗೆ ನಾವು ಗೌರವ ಕೊಡೋದು ನಮ್ಮೆಲ್ಲರ ಕರ್ತವ್ಯ ಆ ಒಂದು ಒಂದು ವಿನಯ ಪೂರ್ವವಾಗಿ ತಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ತೀರಿ ಅವ್ರ ಮಾತಾ ಆಗಿದ್ದಾಗಿದೆ ಅವ್ರಿಗೆ ಗೌರವ ಕೊಡೋದು ನಮ್ಮ ಕರ್ತವ್ಯ ದಯವಿಟ್ಟು ಅವ್ರು ಮಾತಾಡೋ ಮಧ್ಯೆ ಯಾರು ಮಾತಾಡ್ರಿ ಆಫೀಸಿಗೆ ಬರ್ತಾರ

ವ್ಯತ್ಯಾಸ ಆಗಿದೆ ನಾವು ನಿಷಕ್ತ ಪಡೆದ್ವಿ ನಾವು ಆಲ್ರೆಡಿ ಎಂ ಎಲ್ ಸಿ ಸಾಹೇಬ್ರಿಗೂ ಸರ್ ನಾವು ಕ್ಷಮೆ ಕೇಳಿದೀವಿ ಸರ್ ಆಗಿದೆ ಸರ್ ಅದರಲ್ಲಿ ಅಂತ ಹೇಳಿ ಇದರಲ್ಲಿ ನಾವು ಹೇಳ್ತಾ ಇದೀವಿ ಆಗಿದೆ ವ್ಯತ್ಯಾಸ ಆಗಿದೆ ದಯವಿಟ್ಟು ನಾವು ಈ ಸಂದರ್ಭದಲ್ಲಿ ಥ್ಯಾಂಕ್ ಥ್ಯಾಂಕ್ ಯು ಯು ಸರ್ ಸರ್ ಡ್ಯೂಟಿ ಕೂಡ what